ಅಲ್ಲಮಪ್ರಭು ಪಾಟೀಲ್ ಅವರೇ, ಮತ್ತು ದಯವಿಟ್ಟು ಸಮಯದ ಒಂದು ಅಭಾವ, ಈಗಾಗಲೇ ಬಹಳ ತಡವಾಗಿದೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಶಾಸಕ ಮಿತ್ರರೇ, ಮಾಜಿ ಶಾಸಕರೇ, ಮಾಜಿ ಸಚಿವರೇ ಹಾಗೂ ಎಲ್ಲ ಗಣ್ಯಮಾನ್ಯರೇ, ಮುಖಂಡರೇ, ಇಲ್ಲಿ ಇರ್ತಕ್ಕಂಥ kalburgi ದಕ್ಷಿಣ ಮತಕ್ಷೇತ್ರದ ಎಲ್ಲ ಗಣ್ಯಮಾನ್ಯರೇ ಮತ್ತು ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ, ತಾಯಂದಿಯರಿಗೆ, ಅಕ್ಕ ತಂಗಿಯರಿಗೆ, ಹಳ್ಳಿ ಹಳ್ಳಿಯಿಂದ ಬಂದಿರುವಂತಹ, ವಾರ್ಡಿಂದ ಬಂದಿರುವಂತಹ ತಮ್ಮೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ. ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಒಂದು ಪ್ರತಿಷ್ಠೆಯ ಒಂದು ವಿಷಯ ಆಗಿದೆ. ಅವರು ಮಾಡಿರುವಂತಹ ಒಂದು ಕೆಲಸ ಕಾರ್ಯಗಳು ನಾವು ನೋಡಿದರೆ ಜೀವನ ಪರ್ಯಂತರ ಒಂದೇ ಒಂದು ಕೆಲಸ ಹೇಳ್ಬೇಕಂದ್ರೆ Article three seventy one J ಈ ಒಂದು ಭಾಗಕ್ಕೆ ಏನು ಕೊಟ್ಟಿದ್ದಾರೆ, ಮುಂದೆ ಬರ್ತಕ್ಕಂಥ ನೂರು ವರ್ಷವೂ ಕೂಡ ಅವರು ಕೇವಲ ನಾಮಿನೇಷನ್ ಬಂದು ಹಾಕಿ ಹೋದ್ರೆ ಸಾಕು, ಚುನಾವಣೆ ಅವರು ಗೆಲ್ಲಲೇಬೇಕು. ಅವರ ಒಂದು ಹೋಲಿಕೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಹಾಗೂ ಉಮೇಶ್ ಜಾಧವ್ ಅವರ ಹೋಲಿಕೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹಿಂದಿನ ಒಂದು ಚುನಾವಣೆ ಎಲ್ಲರೂ ಕೂಡ ಹೇಳಿದ್ರು, ನಾವು ಉಮೇಶ್ ಜಾಧವ್ ಅವರಿಗೆ ಮತ ಹಾಕಿಲ್ಲ, ನಾವು ಹಾಕಿದ್ದು ಮೋದಿ ಅವರಿಗೆ ಮತ ಹಾಕಿದ್ದು ಬಹಳಷ್ಟು ಜನ ಚುನಾವಣೆ ನಂತರ ಹೇಳಿದ್ರು. ಆದ್ರೆ ನಾನು ಪ್ರಶ್ನೆ ಕೇಳಲು ಇಷ್ಟಪಡುತ್ತೇನೆ, ಚುನಾವಣೆ ಬಂದಾಗ ಅಷ್ಟೇ, ಎರಡ್ ಸಾವಿರ ಇಪ್ಪತ್ಮೂರು ಚುನಾವಣೆ ಇರಬಹುದು, ಈಗ ಮೊನ್ನೆ ತಾನೇ ಎರಡ್ ಸಾವಿರ ಚುನಾವಣೆಗಿಂತ ಒಂದೇ ದಿವಸ ಮಾರ್ಚ್ ಹದಿನಾರನೇ ತಾರೀಕಿಗೆ ಚುನಾವಣೆ ಹೊರತು ಸನ್ಮಾನ್ಯ ಮೋದಿ ಅವರು ಯಾವಾಗಾದ್ರೂ kalburgi ಬಂದಿದ್ದಾರಾ? ನಿಮ್ಮೆಲ್ಲರ ಕೆಲಸ ಮಾಡಿದಾರಾ? ನಿಮ್ಮ ನಮ್ಮ ಭಾಗದ ಒಂದು ಅಭಿವೃದ್ಧಿ ಮಾಡಿದಾರಾ? ಅವರಿಗೆ kalburgi ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದಿದ್ರೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಒಂದು ಇ ಎಸ್ I ಆಸ್ಪತ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಾಗದಲ್ಲಿ ಸುಮಾರು ಹದಿನಾಲ್ಕು ನೂರು ಕೋಟಿ ವೆಚ್ಚದ ಅಂತಹ ಒಂದು ಬೃಹತ್ ಮಟ್ಟದ ಒಂದು ಕಟ್ಟಡ ಎಲ್ಲೂ ಕೂಡ ಇಲ್ಲ. ತಾವು ಒಂದೇ ಒಂದು ಮನಸ್ಸು ಮಾಡಬೇಕಿದ್ರೆ ಅದು All India Institute of Medical Science ಆಗ್ಬೋದಾಗಿತ್ತಲ್ಲ, ಆಯ್ತಾ?
ಇಡೀ ದೇಶದಲ್ಲಿ ಎರಡೇ ರಾಜ್ಯದಲ್ಲಿ ಏಮ್ಸ್ ಇಲ್ಲ, ಒಂದು ಕೇರಳ ಮತ್ತೆ ಒಂದು ಕರ್ನಾಟಕ. ಆಗ್ಬೋದಾಗಿತ್ತು, ಮನ್ಸು ಮಾಡಿಲ್ಲ ಅವತ್ತು. ನಮ್ಮ ಭಾಗದಲ್ಲಿ ಈ ಒಂದು national infrastructure manufacturing zone NIMZ ಸುಮಾರು ವರ್ಷಗಳಿಂದ ಬರಬೇಕಾಗಿತ್ತು. ಸಾವಿರಾರು ಯುವಕರಿಗೆ ಒಂದು ಉದ್ಯೋಗ ಸಿಗ್ತಾ ಇತ್ತು, ಅದಾಯ್ತಾ? ಅದನ್ನು ಕೂಡ ಆಗಿಲ್ಲ. ಸೆಂಟರ್ ಆಫ್ ಎಕ್ಸಲೆನ್ಸ್ ನಮ್ಮ ಕಡಗಂಚಿಯಲ್ಲಿ ಇರ್ತಕ್ಕಂಥ ಒಂದು ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಎಂಟುನೂರ ಐವತ್ತು ಎಕರೆ ಇದೆ. ಎಷ್ಟು? ಎಂಟುನೂರ ಐವತ್ತು ಎಕರೆ. ಸೆಂಟರ್ ಆಫ್ ಎಕ್ಸಲೆನ್ಸ್ಗೆ ಬೇಕಿತ್ತು ಕೇವಲ ಮೂವತ್ತು ಎಕರೆ. ಅದನ್ನು ಕೂಡ ಸ್ಥಳಾಂತರ ಆಗಿ ಕಲಬುರಗಿಯಿಂದ ಬೇರೆ ಕಡೆ ಹೋಯಿತು. ರೈಲ್ವೆ ಡಿವಿಷನ್ ರೈಲ್ವೆ ಡಿವಿಷನ್ ಆಗ್ಬೇಕಂತ ಒಂದು ನಮ್ಮ ಭಾಗದಲ್ಲಿ ಬಹಳ ಅನುಕೂಲ ಆಗ್ತಾ ಇತ್ತು. ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ ಸ್ವತಃ ಬಜೆಟ್ ಅಲ್ಲಿ ಘೋಷಣೆ ಆಗಿತ್ತು. ಹತ್ತು ವರ್ಷ ಆಯ್ತು. ಮೊನ್ನೆ ಪಿಯೂಷ್ ಗೋಯಲ್ ಅವರು ಅದು ಕಲಬುರಗಿಯಲ್ಲಿ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹಿಂಪಡೆದರು. ಇದೆಲ್ಲ ನಾವು ನೋಡ್ತಾ ಇದ್ದೀವಿ ಇವತ್ತು ಆಗಿರುವಂತ ಕೆಲಸ ಕಾರ್ಯಗಳು. ಇವತ್ತು ಅಲ್ಲಮಪ್ರಭು ಪಾಟೀಲ್ ಅವರು ಈ ಒಂದು ಕ್ಷೇತ್ರದ ಶಾಸಕರಾಗಿ ಅವರು ಕೂಡ ಸುಮಾರು ಇಪ್ಪತ್ನಾಲ್ಕು ತಾಸು ಜನರ ಮಧ್ಯೆ ಇದ್ದಾರೆ, ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಹುಶಃ ಈ ಒಂದು ಭಾಗದಲ್ಲಿ ಎಲ್ಲಾ ಕಡೆ ಒಂದು ಇಪ್ಪತ್ತು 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 ಸಾವಿರ ಒಂದು ಅಂತರ ಎಲ್ಲ ಕಡೆ ಆಗಿದೆ. ಅದು ಒಂದು ಬೇರೆ ರೀತಿಯಿಂದ ಒಂದು ಗಾಳಿ ಇತ್ತು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಕಡೆ ನಾವು ಗೆದ್ದಿದ್ವಿ. ಆದ್ರೆ ಈ ಬಾರಿ ಎಲ್ಲೂ ಕೂಡ ಒಂದು ಗಾಳಿ ಇಲ್ಲ. ಇವತ್ತು ಸನ್ಮಾನ್ಯ ರಾಧಾಕೃಷ್ಣ ಅವರು ಎಲ್ಲ ಕಡೆ ಹೋದ ನಂತರ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಜನರಲ್ಲಿ ಒಂದು ಹೊಸ ಒಂದು ಉತ್ಸಾಹ, ಒಂದು ಹುರುಪು ಕಾಣ್ತಾ ಇದ್ದೀವಿ. ಅವರೇನು ಹೊಸಬರೇನಲ್ಲ, ಸುಮಾರು ನಲವತ್ತೈವತ್ತು ವರ್ಷದಿಂದ ಅವ್ರು ಯಾವಾಗಲೂ ಕೂಡ ಹಿನ್ನೆಲೆಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಪ್ರಿಯಾಂಕ್ ಖರ್ಗೆ ಅವರು, ನಾವು ಎಲ್ಲರೂ ಎರಡ್ ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲಾಗಿ ನಾವು ಶಾಸಕರಾಗಿದ್ದೀವಿ. ಆದ್ರೆ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಜನರ ಪರವಾಗಿ, ಜನರಿಗೋಸ್ಕರ, ಜನರಿಗಾಗಿ ಕೆಲಸ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಹತ್ತು ಹತ್ತು ಹಲವಾರು ವಿಷಯಗಳು ನಾವು ಹೇಳ್ಬೋದು. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರ್ತಕ್ಕಂಥ ಒಂದು ತೆರಿಗೆ ಪ್ರತಿ ವರ್ಷ ನಾವು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ತೆರಿಗೆ ನಾವು ಕೊಡ್ತಾ ಇದ್ದೀವಿ. ವಾಪಸ್ ಎಷ್ಟು ಬರ್ತಾ ಇದೆ? ಎಷ್ಟು ಬರ್ತಾ ಇದೆ? ಕೇವಲ ಐವತ್ತೆರಡು ಸಾವಿರ. ಅದರ ಅರ್ಥ ಏನಂದ್ರೆ, ಒಂದು ರೂಪಾಯಿ ತೆರಿಗೆ ನಾವು ಕೊಡ್ತಾ ಇದೀವಿ ಅಂದ್ರೆ ನಮಗೆ ವಾಪಸ್ ಬರ್ತಕ್ಕಂಥ ಕೇವಲ ಹನ್ನೆರಡು ಪೈಸೆ ಅಷ್ಟೇ. ಕಳೆದ ಒಂದು ನಾಲ್ಕೈದು ತಿಂಗಳುಗಳಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು, ಮಾನ್ಯ ಸಚಿವರುಗಳು ಐದು ತಿಂಗಳುಗಳಿಂದ ಬರ ಪರಿಹಾರ ಕೊಡಬೇಕು, ಸುಮಾರು ಹದಿನೆಂಟು ಸಾವಿರ ನೂರ ಎಪ್ಪತ್ತೊಂದು ಕೋಟಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರಬೇಕಾಗಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು, ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಹತ್ತು ಹಲವಾರು ಸತಿ ಪತ್ರವನ್ನು ಬರೆದಿದ್ದಾರೆ. ಆದ್ರೆ ಒಂದು ನಯ ಪೈಸೆ ಬಂದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಅವರು ಇಪ್ಪತ್ತೈದು ಎಂಪಿಗಳನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆದ್ರೆ ಇವತ್ತಿನ ದಿವಸ kalburgi ಎಂಪಿ ಸೇರಿ ಒಬ್ಬರು ಕೂಡ ತಮ್ಮ ದುಡ್ಡು ಬಿಟ್ಟಂತ ಹೇಳ್ತಾ ಇಲ್ಲ. ಇಂಥವ್ರು ನಮ್ಗೆ ಬೇಕಾ? ಬೇಕಾ ನಮ್ಗೆ? ಕೆಲಸ ಯಾರ ಕಡೆಯಿಂದ ಆಗ್ತದೆ ಅವ್ರಿಗೆ ನಮ್ಮ ಮತ ಹಾಕ್ಬೇಕು. ನಾವು ಎಲ್ಲರೂ ಸೇರಿ ಈ ಒಂದು ಮುಂದೆ ಬರ್ತಕ್ಕಂತ ಒಂದು ಚುನಾವಣೆಯಲ್ಲಿ, ಯಾಕಂದ್ರೆ ಇವಾಗ ಮೋದಿ ಅವರು ಮೋದಿ ಮೋದಿ ಆಯ್ತೆ ಅಂದಿಗೆ ಜೈಸಾ.